ಹಾಗಾಗಿ ಹದಿನೆಂಟರಲ್ಲಿ ಮೌಂಟ್ ಕಿಲಿಮಂಜಾರು ಅಂತ ಇದು ಹೈಯೆಸ್ಟ್ ಪೀಕ್ ಆಫ್ ಆಫ್ರಿಕಾ ಮಾಡಿರೋದೆಲ್ಲ ನಾನು ನಾನು ಪ್ಲಾನ್ ಮಾಡ್ತೀನಿ ನಾನು ಯಾರು ಜೊತೆ ಕಾಯೋದಿಲ್ಲ ಯಾಕಂದ್ರೆ ಸುಮಾರು ಜನ ಇದಕ್ಕೆ ಇಷ್ಟಾನಿಲ್ಲ ಅಷ್ಟು ರಿಸ್ಕ್ ತಗೋದಿಲ್ಲ ಸೊ ಏಜೆನ್ಸಿ ಜೊತೆ ಟೈಅಪ್ ಮಾಡ್ಕೊತೀನಿ ಮುಗಿಸ್ಕೊತೀನಿ ಬರ್ತೀನಿ

ಸೊ ಇದರಲ್ಲಿ ಸ್ಪೆಷಲ್ ಏನು ಅಂದ್ರೆ ಇದು ನಾನು ಯಾವುದೇ ಏಜೆನ್ಸಿ ಟೈಪ್ ಮಾಡಿಲ್ಲ ಇದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಸೋಲೋ ಟ್ರೆಕ್ ಇದು ನಾನು ಯಾವ್ದನ್ನು ಪೋರ್ಟರ್ ಆಗಿ ಗೈಡ್ ಆಗಿ ವಿತೌಟ್ ಎನಿ ಸಪೋರ್ಟ್ ನಾನು ಮಾಡಿದ್ದು ಸೋಲೋ ಮಾಡಿದೆ ಸೊ ಅದು ಬಹಳ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ನನ್ನದು ಸೊ ಅದಾದ ನಂತರ ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುರೋಪಿನ ಹೈಯೆಸ್ಟ್ ಮೌಂಟ್ ಎಲ್ಬರ್ಸ್ ಅಂತ ರಷ್ಯಾದಲ್ಲಿ ಬರುತ್ತೆ ಸೊ ಇದನ್ನ ಮಾಡೋದಕ್ಕೆ ಆಕ್ಚುಲಿ ನಾನು ಮೂರ್ ನಾಲ್ಕು ವರ್ಷದಿಂದ ಪ್ಲಾನ್ ಮಾಡ್ತಿದ್ದೆ ಟೂ ತೌಸಂಡ್ ನೈನ್ಟೀನ್ ಕೋವಿಡ್ ಬಂತು ಸೊ ಹಾಗಾಗಿ ಆ ಗ್ಯಾಪ್ ಅಲ್ಲಿ ಏನು ಮಾಡಕ್ ಆಗಲಿಲ್ಲ ಸೊ ಎರಡ್ ಸಾವಿರದ ಇಪ್ಪ ಮೌಂಟ್ ಎಲ್ಬ್ರಸ್ ಅಂತ ಅಲ್ಲೊಂದು ಲೋಕಲ್ ಏಜೆನ್ಸಿ ಜೊತೆ ಟೈಪ್ ಮಾಡಿ ರಷ್ಯನ್ಸ್ ಜೊತೆಗೆ ಹತ್ತು ಜನ ಟೀಮ್ ಇದ್ವಿ ಅದರಲ್ಲಿ ಒಂಬತ್ತು ಜನ ರಷ್ಯನ್ಸ್ ನಾನೊಬ್ಬ ಇಂಡಿಯನ್ ಸೊ ಅದನ್ನ ಅದಾದ ನಂತರ ಈಗ ಜಸ್ಟ್ ಈ ಮಂತ್ ಇದು ಹೈಯೆಸ್ಟ್ ಪೀಕ್ ಇನ್ ದ ವರ್ಲ್ಡ್ ನಿಮಗೆಲ್ಲ ಗೊತ್ತಿರಬಹುದು ಬಟ್ ಪೀಕ್ ಅಲ್ಲಿದ್ದ ಹದಿನೇಳು ಸಾವಿರದ ಹದಿನೇಳ ಸಾವಿರದ ಒಂದು ಹದಿನಾಲ್ಕು ಪ್ರೋಗ್ರಾಮ್ ಇಟ್ಟಿದ್ದು ನಾವು ಒಂಬತ್ತು ಜನ ಇದ್ವಿ ಗ್ರೂಪು ಸೊ ಅದ್ರಲ್ಲಿ ಎಂಟು ಜನ ನಾವು ಸಕ್ಸಸ್ಫುಲ್ ಆಗಿ ಮಾಡಿದ್ವಿ ಸೊ ಇದು ಒಂದು ಏಜೆನ್ಸಿ ತುಂಬಿದ್ವಿ ನಂತರ ಒಂದು ಇಯರ್ಸ್ ಅದನ್ನ ಕ್ಲೋಸ್ ಮಾಡಿದ್ವಿ ಸದ್ಯಕ್ಕೆ ಓಪನ್ ಇಲ್ಲ ಸೊ ಅದು ನನ್ನ ನೆಕ್ಸ್ಟ್ ಹೈಯೆಸ್ಟ್ ನಾನು ಮಾಡಬೇಕಾಗಿರೋ ಮೌಂಟೇನ್ ಅದು ಟಾರ್ಗೆಟ್ ಮಾಡ್ಕೊಂಡಿದ್ದು ಸೊ ನಾನೀಗ ಸ್ಟೋಕಲ್ಲಿ ಹೈಯೆಸ್ಟ್ ಮಾಡಿದ್ರು ಇದು ಮೌಂಟ್ ಸೌತ್ ಅಮೆರಿಕ ಸೊ ಇದು ಇಪ್ಪತ್ತೆರಡು ಸಾವಿರದ ಒಂದು ಎಂಟುನೂರಲ್ಲಿ ಇದೆ ಸೊ ಇದು ಆದ ನಂತರ ಇದು ಅರ್ಜೆಂಟೀನಲ್ಲಿ ಇದೆ ಇದಾದ ನಂತರ ಪ್ಲಾನ್ಸ್ ಇದೆ ನನಗೆ ನಾರ್ತ್ ಅಮೆರಿಕ ರೀಜನ್ ಮೌಂಟ್ ದಿನಾಲಿ ಅಂತ ಸೊ ಅಲ್ಲಿ ಆಮೇಲೆ ಆಸ್ಟ್ರೇಲಿಯಾ ಇದೆ ಅದು ಚಿಕ್ಕದೆ ಬಟ್ ಆ ಕಂಟ್ರಿದ ನನಗೆ ಸೊ ಅದು ಆಸ್ಟ್ರೇಲಿಯಾ ಅದೇ ಓಡಬಹುದು ಸೊ ಅದೊಂದು ಆಮೇಲೆ ಮಾಡ್ಬೇಕಾಗಿತ್ತು ಬಟ್ ನೆಕ್ಸ್ಟ್ ಟಾರ್ಗೆಟ್ ಅಂದು ಅರ್ಜೆಂಟೀನಾ ಮೌಂಟ್ ಅಕು ಅಂತ ಸೊ ಇದು ಬಿಗ್ ಪ್ಲಾಕ್ ಸ್ವಲ್ಪ ಪ್ಲಾನಿಂಗ್ ಮಾಡ್ಬೇಕಾಗುತ್ತೆ ಫೈನಾನ್ಶಿಯಲಿ ಸರಿ ಸುಮಾರು ಒಂದು ಹತ್ತು ಲಕ್ಷದ ಎಫರ್ಟ್ಸ್ ಇರುತ್ತೆ ಅದಕ್ಕೆ ಒನ್ ಟು ಟೂ ಇಯರ್ಸ್ ಒಳಗಡೆ ಮಾಡೋ ಪ್ಲಾನಿಂಗ್